ಇವತ್ತಿನ ಪಾಠಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಅಧ್ಯಾಯ 12 ಪೈಥಾಗೊರಸ್ ಪ್ರಮೇಯದ ಮೊದಲ ಭಾಗವನ್ನು ನೋಡೋಣ. ಪೈಥಾಗೊರಸ್ ಒಬ್ಬ ಶ್ರೇಷ್ಠ ಗಣಿತಶಾಸ್ತ್ರಜ್ಞ. ಈತನ ಬಗ್ಗೆ ಹೆಚ್ಚಿನ ಮಾಹಿತಿ ಈತನ ಮರಣದ ಅನೇಕ ವರ್ಷಗಳ ನಂತರ ಸಂಗ್ರಹಿಸಲಾಗಿದೆ. ಈತನು ಸಮೋಸ್ ದ್ವೀಪದಲ್ಲಿ ಜನಿಸಿದನು. ಈತ ಈಜಿಪ್ಟ್ ಮತ್ತು ಭಾರತಕ್ಕೆ ಭೇಟಿ ನೀಡಿ ಕ್ರಿಸ್ತಪೂರ್ವ 520ರಲ್ಲಿ ಸಮೋಸ್ಗೆ ಹಿಂತಿರುಗಿದ ಬಗ್ಗೆ ಮಾಹಿತಿ ಇದೆ. ಈತ ಪೈಥಾಗೊರಸ್ ಪ್ರಮೇಯ ಹಾಗೂ ಪೈಥಾಗೊರಿಯ ತ್ರಿವಳಿಗಳಿಗೆ ಪ್ರಸಿದ್ಧ. ಪೈಥಾಗೊರಸ್ ಪ್ರಮೇಯವನ್ನು ನಾವು ಲಂಬಕೋನ ತ್ರಿಭುಜಕ್ಕೆ ಅನ್ವಯಿಸುತ್ತೇವೆ. ನೀವು ಚಿತ್ರದಲ್ಲಿ ಒಂದು ತ್ರಿಭುಜವನ್ನು ನೋಡುತ್ತಿದ್ದೀರಿ. ತ್ರಿಭುಜ ABC. ABC ತ್ರಿಭುಜದಲ್ಲಿ ಕೋನ ABC ಅಥವಾ ಕೋನ ಬಿ ಸಮ 90 ಡಿಗ್ರಿ ಆಗಿದೆ. ನಿಮಗೆ ತಿಳಿದಿರುವಂತೆ ಲಂಬಕೋನ ತ್ರಿಭುಜದಲ್ಲಿ ಲಂಬಕೋನಕ್ಕೆ ಅಭಿಮುಖವಾಗಿರುವ ಬಾಹುವನ್ನು ವಿಕರ್ಣ ಎನ್ನುವರು. ಇಲ್ಲಿ AC ವಿಕರ್ಣ ಆಗಿದೆ. ಪೈಥಾಗೊರಸ್ ಪ್ರಮೇಯದ ನಿರೂಪಣೆ: ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಈಗ ನಾವು ಪೈಥಾಗೊರಸ್ನ ಪ್ರಮೇಯದ ಪ್ರಾಯೋಗಿಕವಾದ ಸಾಧನೆಯನ್ನು ನೋಡೋಣ. ನೀವು ಚಿತ್ರದಲ್ಲಿ ಒಂದು ಕೆಂಪು ಬಣ್ಣದ ಲಂಬಕೋನ ತ್ರಿಭುಜವನ್ನು ನೋಡುತ್ತಿದ್ದೀರಿ. ಈ ತ್ರಿಭುಜದ ವಿಕರ್ಣದ ಮೇಲೆ ಒಂದು ವರ್ಗವನ್ನು ಹಾಗೂ ಉಳಿದೆರಡು ಬಾಹುಗಳ ಮೇಲೆಯೂ ಒಂದೊಂದು ವರ್ಗವನ್ನು ನಿಲ್ಲಿಸಲಾಗಿದೆ. ಅಲ್ಲದೆ ಉಳಿದೆರಡು ಬಾಹುಗಳ ಮೇಲಿರುವ ವರ್ಗಗಳ ಮೇಲೆ ಅನೇಕ ಸಣ್ಣ ಸಣ್ಣ ವರ್ಗಗಳನ್ನು ಜೋಡಿಸಲಾಗಿದೆ. ಈ ಚಿತ್ರವನ್ನು ಗಮನಿಸ್ತಾ ಇರಿ.
ಈಗ ಒಂದು ವರ್ಗದಲ್ಲಿರುವ ಎಲ್ಲ ಸಣ್ಣ ಸಣ್ಣ ವರ್ಗಗಳನ್ನು ವಿಕರ್ಣದ ಮೇಲಿರುವ ವರ್ಗಗಳ ಮೇಲೆ ಜೋಡಿಸಲಾಗಿದೆ. ಮುಂದಕ್ಕೆ ಗಮನಿಸಿ. ಈಗ ಇನ್ನೊಂದು ವರ್ಗದಲ್ಲಿರುವ ಎಲ್ಲ ಸಣ್ಣ ಸಣ್ಣ ವರ್ಗಗಳನ್ನು ಕೂಡ ವಿಕರ್ಣದ ಮೇಲಿರುವ ವರ್ಗದ ಮೇಲೆ ಜೋಡಿಸಲಾಗಿದೆ. ಹಾಗೆ ಜೋಡಿಸಿದಾಗ ವಿಕರ್ಣದ ಮೇಲಿರುವ ವರ್ಗವು ಪೂರ್ಣಗೊಂಡಿದೆ. ಇದರಿಂದ ನಾವು ವಿಕರ್ಣದ ಮೇಲಿರುವ ವರ್ಗವು ಉಳಿದೆರಡು ಬಾಹುಗಳ ಮೇಲಿರುವ ವರ್ಗಗಳ ಮೊತ್ತಕ್ಕೆ ಸಮ ಎಂದು ತಿಳಿದುಕೊಳ್ಳಬಹುದು. ಎ ವರ್ಗ ಸಮ ಬಿ ವರ್ಗ ಪ್ಲಸ್ ಸಿ ವರ್ಗ. ಇದು ಪೈಥಾಗೊರಸ್ನ ಪ್ರಸಿದ್ಧ ಪ್ರಮೇಯ. ಇದರ ಪ್ರಾಯೋಗಿಕ ಸಾಧನೆಯನ್ನು ಇವತ್ತು ಮಾಡಿದ್ದೇವೆ. ತಾರ್ಕಿಕ ಸಾಧನೆಯನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಧನ್ಯವಾದಗಳು.